ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರು, ಒಬ್ರಿಗೆ ಎಷ್ಟು ಸಾಮಾನು ತಂದ್ರೂ ಉಳಿದೋಗುತ್ತೆ, ಹೇಗೆ ನೀವು ಏಕೆ ಸಾಮಾನು ತರ್ತೀರಾ, ಹೇಗೆ ನಿಭಾಯಿಸ್ತೀರಾ, ಹುಳ ಆಗಿ ಅರ್ಧಕ್ಕರ್ಧ ಬಿಸಾಕ್ತೀವಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಎಲ್ಲರೂ ಯಾರು ಕೇಳಿದ್ದೀರಾ, ನನಗೆ ಒಂದೊಂದು ಕಂಟೆಂಟ್ ಕೊಡ್ತಾ ಇದ್ದೀರಾ, ಹೊಸ ಹೊಸ ಕಂಟೆಂಟ್ ಕೊಡ್ತಾ ಇದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಕೇಳಿಬಿಟ್ಟು ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ. ತೊಂಬತ್ತು ಸಾವಿರದ ಐನೂರು ಸಬ್ಸ್ಕ್ರೈಬರ್ ಆಗಿದೆ, ಇನ್ನು ಒಂಬತ್ತುವರೆ ಸಾವಿರ ಸಬ್ಸ್ಕ್ರೈಬರ್ ಬೇಕು. ದಯವಿಟ್ಟು ದಯವಿಟ್ಟು ನನ್ನ ಬೆಳೆಸಿ, ನನಗೆ ಸಬ್ಸ್ಕ್ರೈಬರ್ ಮಾಡಿಸಿ ಅಂತ ಕೇಳ್ಕೊಳ್ತೀನಿ. ಇವಾಗ ಏನೇನು ಸಾಮಾನು ಬೇಕು ಅಂತ ಆದಷ್ಟು ನಾನು ಏನೇನು ತರ್ತೀನಿ, ತಿಂಗ್ಳಿಗಂತ ಅಲ್ಲ, ಒಂದು ಸರಿ ತಂದಿಡ್ತೀನಿ. ತಂದಿಟ್ಟಾಗ ಎಷ್ಟು ದಿನ ಬರುತ್ತೆ ಅದ್ರ ಮೇಲೆ ನಾನು ನೋಡ್ಕೊಂಡು ತರ್ತೀನಿ. ಯಾಕಂದ್ರೆ ಹೆಂಗೆ ಖಾಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದನ್ನು ನಾನು ಹೇಗೆ ಸ್ಟೋರ್ ಮಾಡ್ತೀನಿ ಅನ್ನೋದು ಕೂಡ ಹೇಳ್ತೀನಿ. ಬನ್ನಿ. ಇವಾಗ ನಾನು ಸ್ವಲ್ಪ ಕೊಬ್ಬರಿ ಜಾಸ್ತಿ ಬಳಸೋದು, ದಿನ ಅರ್ಧ ಬಟ್ಲು ಕೊಬ್ಬರಿ ತಿಂತೀನಿ, ತುಂಬ ಒಳ್ಳೆಯದು ಕೊಬ್ಬರಿ ತಿನ್ನೋದು. ಅರ್ಧ ಕೆ ಜಿ ಕೊಬ್ಬರಿ ತೊಗೊಳ್ತೀನಿ ನಾನು. ಅಕ್ಕಿ ಎರಡು ಕೆ ಜಿ ತೊಗೊಳ್ತೀನಿ. ಎರಡು ಕೆ ಜಿ ಖಾಲಿ ಆಗಲ್ಲ ನನಗೆ. ನಾನು ಹೇಳಿದ್ನಲ್ಲ ನಿಮಗೆ, ಇದು ತಿಂಗ್ಳಿಗಂತ ಅಲ್ಲ, ನಾನು ಇಷ್ಟು ತಂದಿರ್ತೀನಿ. ಆಮೇಲೆ ಇದರಲ್ಲಿ ಯಾವುದು ನಾನು ಜಾಸ್ತಿ ಖಾಲಿ ಆಗಿರುತ್ತೆ ಒಂದೊಂದ್ಸರಿ, ಅದನ್ನು ಮಾತ್ರ ತರ್ತೀನಿ. ಇದನ್ನೆಲ್ಲ ಹಾಗೆ ಸ್ಟೋರ್ ಮಾಡ್ತೀನಿ. ಯಾವುದನ್ನ ಹೇಗೆ ಸ್ಟೋರ್ ಮಾಡ್ತೀನಿ ಅಂತಲೂ ನಾನು ತಿಳಿಸ್ಕೊಡ್ತೀನಿ. ಅಕ್ಕಿ ಎರಡು ಕೆ ಜಿ, ಬರ್ಕೊಳ್ಳಂಗಿದ್ರೆ ಬರ್ಕೊಳ್ಳಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಬೆಲ್ಲ ಒಂದು ಕೆ ಜಿ ತೊಗೊಳ್ತೀನಿ, ಬೆಲ್ಲ ಜಾಸ್ತಿ ಉಪಯೋಗಿಸ್ತೀನಿ ನಾನು. ಬೆಲ್ಲ ಒಂದು ಕೆ ಜಿ, ಸಕ್ಕರೆ ಒಂದು ಕೆ ಜಿ ತಂದಿರ್ತೀನಿ. ಯಾಕಂದರೆ ಯಾರಾದರೂ, ನಾನು ಸಕ್ಕರೆ ಉಪಯೋಗಿಸಲ್ಲ, ಮನೆಗೆ ಯಾರಾದರೂ ಬಂದರೆ ಕಾಫಿ, ಟೀ ಇಲ್ಲ ನಿಂಬೆಹಣ್ಣು ಜ್ಯೂಸು ಏನಾದರೂ ಮಾಡ್ಕೊಳಕ್ಕಾಗತ್ತೆ ಅಂತ ಸಕ್ಕರೆ ತಂದಿರ್ತೀನಿ. ಒಂದು ಕೆ ಜಿ ಸಕ್ಕರೆ ತಂದಿರ್ತೀನಿ. ಬೇಳೆ ಅರ್ಧ ಕೆ ಜಿ ತರ್ತೀನಿ. ನಾನು ಬೇಳೆ ಸ್ವಲ್ಪ ಕಡಿಮೆ ಬಳಸೋದು. ಬೇಳೆ ಅರ್ಧ ಕೆ ಜಿ ತಂದಿರ್ತೀನಿ. ಆಮೇಲೆ ತೊಗರಿಬೇಳೆ ಅರ್ಧ ಕೆ ಜಿ, ಉದ್ದಿನಬೇಳೆ ಅರ್ಧ ಕೆ ಜಿ, ಹೆಸರು ಬೇಳೆ ಅರ್ಧ ಕೆ ಜಿ, ಕಡಲೆಬೇಳೆ ಅರ್ಧ ಕೆ ಜಿ, ಹೆಸರು ಕಾಳು, ನಾನು ಕಾಳುಗಳು ಸ್ವಲ್ಪ ಜಾಸ್ತಿ ಬಳಸೋದು. ಹೆಸರು ಕಾಳು ಅರ್ಧ ಕೆ ಜಿ, ಕಡಲೆಕಾಳು ಅರ್ಧ ಕೆ ಜಿ, ಹುರುಳಿಕಾಳು ಅರ್ಧ ಕೆ ಜಿ, ರಾಜ್ಮಾ ತರ್ತೀನಿ, ಕಾಬೂಲ್ ಕಡಲೆಕಾಳು ಎಲ್ಲ ಥರನೂ ತರ್ತೀನಿ. ಆದರೆ ಅದೇ ಹೇಳುತ್ತಲ್ಲ, ತಿಂಗ್ಳಿಗಂತ ಅಲ್ಲ. ಹುರುಳಿಕಾಳು, ರಾಜ್ಮಾ, ಕಾಬೂಲ್ ಕಡಲೆಕಾಳು ಇಷ್ಟು ತೊಗೊಂಡು ಬರ್ತೀನಿ, ಎಲ್ಲ ಅರ್ಧ ಅರ್ಧ ಕೆ ಜಿ. ಇವತ್ತೊಂದು ಮಾಡಿದ್ದೀನಿ ಅಂದರೆ ಮೂರು ದಿವಸ ಬಿಟ್ಟು ಇನ್ನೊಂದು ಏನಾದರೂ. ಇವತ್ತು ರಾಜ್ಮಾ ನಾನು ಬೇಯಿಸ್ಕೊಂಡು ತಿಂದಿದ್ದೀನಿ. ನಾನು ಅದು ಒಗ್ಗರಣೆ ಹಾಕದೇ ಇದ್ದರೂ ಪರವಾಗಿಲ್ಲ, ಬರೀ ಬೇಯಿಸಿ ಸುಮ್ಮನೆ ಉಪ್ಪು ಹಾಕಲ್ಲ, ಹಾಗೆ ಬೇಯಿಸಿ ಹಾಗೆ ತಿಂತೀನಿ. ಇಷ್ಟ ಇದ್ದರೆ ಒಗ್ಗರಣೆ ಹಾಕ್ಕೊಳ್ತೀನಿ, ಇಲ್ದಿದ್ರೆ ಹಾಗೆ ತಿಂತೀನಿ. ಕಾಬೂಲ್ ಕಡಲೆಕಾಳಾಗಲಿ ರಾಜ್ಮಾ ಆಗಲಿ, ನಮಗೆ ರಾಜ್ಮಾ ತುಂಬ ಪ್ರೋಟೀನು ನಮಗೆ. ಹಾಗಾಗಿ ನಾನು ಇಷ್ಟೆಲ್ಲ ಇದನ್ನು ಇಷ್ಟೂ ಉಪಯೋಗಿಸ್ತೀನಿ ನಾನು. ರಾಗಿ ಒಂದು ಕೆ ಜಿ. ನಾನು ರಾಗಿ ಮುದ್ದೆ ಮಾಡಬೇಕಾದ್ರೆ ರಾಗಿ, ಗೋಧಿ, ಜೋಳ, ಉದ್ದಿನಬೇಳೆ, ಮೆಂತ್ಯನ ಇಷ್ಟು ಹಾಕ್ಬಿಟ್ಟು ನಾನು ಬೀಸ್ಕೊಂಡು ಬರೋದು. ಅದಕ್ಕೋಸ್ಕರ ನಾನು ಇದನ್ನು ನಾನು ನೋಡಿ, ರಾಗಿ ಒಂದು ಕೆ ಜಿ, ಗೋಧಿ ಅರ್ಧ ಕೆ ಜಿ, ಜೋಳ ಅರ್ಧ ಕೆ ಜಿ, ಮೆಂತ್ಯ ಅರ್ಧ ಕೆ ಜಿ ಇಷ್ಟನ್ನು ಹಾಕ್ಬಿಟ್ಟು ಬೀಸ್ಕೊಂಡು ಬಂದ್ಬಿಡ್ತೀನಿ ಹಿಟ್ಟಿಗೆ. ಆಯಿತು, ಅದನ್ನು ನಾನು ತಂದು ಸ್ವಲ್ಪ ಬಿಸಿಲಿಗೆ ಒಣಗಿಸ್ಕೊಳ್ತೀನಿ. ಬಿಸಿಲಿದ್ರೆ, ಇಲ್ದಿದ್ರೆ ಹಾಗೆ ಬೀಸ್ಕೊಂಡು ಬರ್ತೀನಿ. ನನಗಿದು ಎರಡು ತಿಂಗಳಿಗೆ ಬೇಕಾಗುತ್ತೆ. ಇದು ಎಷ್ಟು ಕೆ ಜಿ ಬಂತು? ಒಂದು, ಎರಡು, ಎರಡೂವರೆ ಕೆ ಜಿ ಬಂತು. ಉದ್ದಿನಬೇಳೆನೂ ಸೇರಿಸಿ ನಮಗೆ ಮೂರು ಕೆ ಜಿ ಬರುತ್ತೆ. ಮೂರು ಕೆ ಜಿನ ನಾನು ಏನು ಮಾಡ್ತೀನಿ, ನನಗೆ ಎರಡು ಎರಡೂವರೆ ತಿಂಗಳವರೆಗೂ ಬರುತ್ತೆ ಇದು. ಇಷ್ಟು ಬೀಸ್ಕೊಂಡು. ಇನ್ನು ಕಡಿಮೆ ಕಡಿಮೆ ಹಾಕಿದ್ರೆ ಬೀಸ್ಕೊಡಲ್ಲ, ಅದಕ್ಕೋಸ್ಕರ ಇಷ್ಟಿಷ್ಟು ಹಾಕ್ತೀನಿ ನಾನು. ಸಾಸಿವೆ ನೂರು ಗ್ರಾಮ್ ತಂದಿರ್ತೀನಿ, ಯಾಕಂದರೆ ಅದು ಎಷ್ಟು ದಿನ ಆದರೂ ಖಾಲಿ ಆಗಲ್ಲ ಬಿಡಿ, ಒಂದು ಐದಾರು ತಿಂಗಳು ಬರುತ್ತೆ ಸಾಸಿವೆ. ಧನಿಯಾ ನೂರು ಗ್ರಾಮ್ ತಂದಿರ್ತೀನಿ, ಕೊತ್ತಂಬರಿ ಕಾಳು ಅಂತೀರಲ್ಲ ಅದು. ಬ್ಯಾಡಿಗೆ ಮೆಣಸಿನ್ಕಾಯಿ ನಾನು ಜಾಸ್ತಿ ಯೂಸ್ ಮಾಡೋದು, ಕಾಲು ಕೆ ಜಿ ಬ್ಯಾಡಿಗೆ ಮೆಣಸಿನ್ಕಾಯಿ ತರ್ತೀನಿ. ಮಣ್ಣು ಕೆಟ್ಟಿದ ಮೆಣಸಿನ್ಕಾಯಿ ನೂರು ಗ್ರಾಮ್ ತಂದಿರ್ತೀನಿ, ಗುಂಟೂರು ಮೆಣಸಿನ್ಕಾಯಿ ನೂರು ಗ್ರಾಮ್ ತಂದಿರ್ತೀನಿ. ಮೆಣಸಿನ್ಕಾಯಲ್ಲಿ ಮೂರು ವಿಧ ಇರುತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಸೊಟ್ಟ ಪಟ್ಟ ಇದ್ದಿ ಕಲರ್ ಕೊಡುತ್ತೆ, ನಾವು ಜಾಸ್ತಿ ಅದೇ ಬಳಸೋದು. ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ನೂರು ಗ್ರಾಮ್ ತಂದಿರ್ತೀನಿ. ಈ ಉಪ್ಸಾರು ಏನಾದರೂ ಉಪ್ಸಾರು ಎಲ್ಲ ಥರ ಮಾಡ್ತೀನಿ ನಾನು. ಉಪ್ಸಾರು ಮಾಡ್ಬೇಕಾದ್ರೆ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಗುಂಟೂರು ಮೆಣಸಿನ್ಕಾಯಿ ಕೆಂಪು ಚಟ್ನಿ ಮಾಡಬೇಕಾದ್ರೆ ಆ ಥರ ಏನಕ್ಕಾದರೂ ಇರಲಿ ಅಂತ ಅದನ್ನೊಂದು ನೂರು ಗ್ರಾಮ್. ಇದೆಲ್ಲ ತಿಂಗ್ಳಿಗೆ ಖಾಲಿ ಆಗಲ್ಲ, ಇಷ್ಟೆಲ್ಲ ತಿಂಗ್ಳಿಗೆ ಖಾಲಿ ಆಗಲ್ಲ. ಆಮೇಲೆ ಗೋಧಿ ನುಚ್ಚು ತಂದಿರ್ತೀನಿ, ಒಂದು ಕೆ ಜಿ ತೊಗೊಂಡು ಬರ್ತೀನಿ. ಅಕ್ಕಿ ಕಡಿಮೆ ಹೇಳಿದ್ನಲ್ಲ ನಾನು, ಗೋಧಿ ನುಚ್ಚು ಒಂದು ಕೆ ಜಿ ತಂದಿರ್ತೀನಿ. ನಾನು ಅದರಲ್ಲೇ ಬಿಸಿಬೇಳೆಭಾತು, ಪೊಂಗಲ್ಲು ಎಲ್ಲ ಮಾಡ್ಕೊಳ್ತೀನಿ. ಆಮೇಲೆ ರವೆ ಒಂದು ಕೆ ಜಿ ತೊಗೊಂಡು ಬರ್ತೀನಿ, ಮೀಡಿಯಮ್ ರವೆ. ಬನ್ಸಿ ರವೆ ಅರ್ಧ ಕೆ ಜಿ ತೊಗೊಂಡು ಬರ್ತೀನಿ. ಅವಲಕ್ಕಿ ಅರ್ಧ ಕೆ ಜಿ ತಂದಿರ್ತೀನಿ, ತೆಳು ಅವಲಕ್ಕಿ ಅರ್ಧ ಕೆ ಜಿ ತಂದಿರ್ತೀನಿ. ಜೀರಿಗೆ ನೂರು ಗ್ರಾಮ್ ತರ್ತೀನಿ, ಮೆಣಸು ನೂರು ಗ್ರಾಮ್ ತರ್ತೀನಿ. ಜೀರಿಗೆ ಮೆಣಸು ಬೇಗ ಖಾಲಿ ಆಗುತ್ತೆ ನನಗೆ, ಯಾಕಂದರೆ ನಾನು ಪುಡಿ ಮಾಡಿ ಇಟ್ಕೊಂಡು ದಿನ ಈ ಥಂಡಿಗಾಲದಲ್ಲಂತೂ ಬೇಕೇ ಬೇಕದು, ಕಷಾಯ ಮಾಡ್ಕೊಂಡು ಕುಡಿತೀನಿ, ಚೆನ್ನಾಗಿರುತ್ತೆ, ಒಳ್ಳೆಯದು. ಓಂಕಾಳು ತರ್ತೀನಿ, ಓಂಕಾಳಂತೂ ನನಗೆ ಬೇಕೇ ಬೇಕು. ಸುಮ್ಮನೆ ಇದ್ರೂ ಒಂದು ಸ್ವಲ್ಪ ಓಂಕಾಳು ಹಾಕ್ಕೊಂಡು ಜಗ್ದಿ ಜಗ್ದಿ ಈ ಸೈಡ್ ಈ ಸೈಡ್ ಇಟ್ಕೊಂತಿರ್ತೀನಿ, ಅದ್ರ ರಸ ನುಂಗ್ತಾ ಇರ್ತೀನಿ. ಆ ಥರ ಗೋಧಿ ಹಿಟ್ಟು ಒಂದು ಕೆ ಜಿ ತೊಗೊಂಡು ಬರ್ತೀನಿ ನಾನು. ಉಪ್ಪು ಎರಡು ಕೆ ಜಿ ತರ್ತೀನಿ, ಒಂದು ಒಂದು ಅಂದರೆ ಕಲ್ಲುಪ್ಪು ಪುಡಿ ಉಪ್ಪು ಒಂದೊಂದು ಕೆ ಜಿ ತೊಗೊಂಡು ಬರ್ತೀನಿ. ಗಸಗಸೆ ನೂರು ಗ್ರಾಮ್ ತೊಗೊಂಡು ಬಂದಿರ್ತೀನಿ. ಆಮೇಲೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ವಾಲ್ನಟ್ಟು, ಪಿಸ್ತಾ ಎಲ್ಲ ಥರ ತರ್ತೀನಿ. ಎಲ್ಲ ಥರನೂ ಒಂದು ಸರಿ ತಂದುಬಿಟ್ರೆ ನನಗೆ ಇದೆಲ್ಲ ನನಗೆ ಹೆಚ್ಚು ಕಡಿಮೆ ಒಂದು ಎರಡು ಮೂರು ತಿಂಗಳು ಬರುತ್ತೆ. ತಿಂಗ್ ತಿಂಗಳಿಗೂ ಇಷ್ಟು ಖರ್ಚು ಮಾಡಲ್ಲ ನಾನು, ತುಂಬ ಬರುತ್ತೆ. ಆಮೇಲೆ ಮಧ್ಯ ಏನೇನು ಬೇಕೋ ತರಕಾರಿ, ಹಣ್ಣು, ಹಂಪ್ಲು ಅದನ್ನು ತೊಗೊಳ್ತೀನಿ. ಅದಕ್ಕೆ ಜಾಸ್ತಿ ಖರ್ಚು ಮಾಡ್ತೀನಿ, ತರಕಾರಿ ಅದಕ್ಕೆಲ್ಲ ಜಾಸ್ತಿ ಖರ್ಚು ಮಾಡ್ತೀನಿ ನಾನು. ಆಮೇಲೆ ಸೋಪು, ಬಟ್ಟೆ ಸೋಪು, ಮೈ ಸೋಪು ಅದೆಲ್ಲ ಬಿಡಿ, ಅದು ಯಾವ್ದ್ಯಾವ್ದಾಗುತ್ತೆ ಅದು ಅದು ನಾನು ಲಕ್ಸು ಉಪಯೋಗಿಸೋದು. ಲಕ್ಸ್ನ ಒಂದು ಐದಿರೋದೇನೋ ತಂದುಬಿಟ್ರೆ ಎಷ್ಟು ಅದೆಲ್ಲ ಲೆಕ್ಕನೇ ಇಲ್ಲ. ಇನ್ನೊಂದು ಸೋಪ್ ಇದೆ ಅಂದಾಗ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ, ಬಚ್ಚಲಲ್ಲಿ ಒಂದು ಇಟ್ಟಿರ್ತೀನಿ. ಅದು ಖಾಲಿ ಆಗ್ತಾ ಇದೆ, ಇನ್ನೇನು ಒಂದೇ ಒಂದಿದೆ ಅಂದಾಗ ನಾನೇನು ಮಾಡ್ತೀನಿ, ತಿರ್ಗಾ ತಂದೆ ಐದು ಇಡ್ತೀನಿ ಈ ಥರ. ಆಮೇಲೆ ನಾನಿದು ಟ್ರ ಟೈಡ್ ಟೈಡ್ ಅಲ್ವಾ, ಟೈಡ್ ಬಳಸೋದು ನಾನು ಸೋಪಿನ ಪುಡಿ, ಅದೊಂದು ಮೂರು ಕೆ ಜಿ ಪೌಡ್ರ್ ತಂದಿಟ್ಕೊಂಬಿಟ್ಟಿರ್ತೀನಿ. ಆಮೇಲೆ ಮಾಮೂಲಿ ಆರ್ಪಿಕ್ಕು ಅವು ಇವು ಅಂತ ಮಾಮೂಲಿ ಅದು ಬೇಕೇ ಬೇಕಲ್ವ, ಸಾಮಾನು ಮಾತ್ರ ಇಷ್ಟು ಬರೆದಿಟ್ಕೊಂಡಿರ್ತೀನಿ. ಇದರಲ್ಲಿ ಇನ್ನೇನು ಬಿಟ್ಟಿದ್ದೀನೋ ಗೊತ್ತಿಲ್ಲ, ಯಾಕಂದರೆ ಎಲ್ಲ ನೋಡಿದೆ. ಆಮೇಲೆ ಇದನ್ನು ನಾನು ಹೇಗೆ ಸ್ಟೋರ್ ಮಾಡೋದು ಅಂತ ಹೇಳಿದೆ ಅಂತ ಹೇಳಿದ್ನಲ್ಲ, ಇವಾಗ ಯಾವುದು ನಾನು ಜಾಸ್ತಿ ಬಳಸ್ತಾ ಇರ್ತೀನಿ ಅದನ್ನೆಲ್ಲ ನನ್ನ ಕೈಗೆ ಸಿಗೋ ಥರ ಇಟ್ಕೊಳ್ತೀನಿ. ನಾನು ಇನ್ನೊಂದ್ಸರಿ hometour ಮಾಡ್ತೀನಿ, ನಾನು ಹೇಗೆ ಹೇಗೆ ಇಟ್ಕೊಳ್ತೀನಿ ಅಂತ ನಾನು ತೋರಿಸ್ತೀನಿ. ಅಲ್ಲಿ ನಾನು ಇಟ್ಕೊಳ್ತೀನಿ ಬಳಸೋದು ಈ ಬೇಳೆಗಳು, ರಾಗಿ ಅವೆಲ್ಲ, ಅದೆಲ್ಲ ನನ್ನ ಕೈಗೆ ಸಿಗೋ ಥರ ಇಟ್ಕೊಳ್ತೀನಿ. ಬಳಸದೇ ಇರೋದಿರುತ್ತೆ. ಇವಾಗ ನಾನು ಜಾಸ್ತಿ ಅಕ್ಕಿ ಬಳಸಲ್ಲ, ಅದೆಲ್ಲ ಅಕ್ಕಿಯೆಲ್ಲ ಬೇಗ ಹುಳ ಆಗುತ್ತೆ ಅಲ್ವಾ, ಅದನ್ನೆಲ್ಲ ನಾನು ಏನು ಮಾಡ್ತೀನಿ, ಕಾಬೂಲ್ ಕಡಲೆಕಾಳು ಬೇಗ ಹುಳ ಬರುತ್ತೆ, ಹೆಸ್ರು ಕಾಳು, ಆಮೇಲೆ ಹುರುಳಿಕಾಳಿಗಂತೂ ಬೇಗ ಹುಳ ಬರುತ್ತೆ. ಅದನ್ನೆಲ್ಲ ನಾನು ಏನು ಮಾಡ್ತೀನಿ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಇಟ್ಟಿರ್ತೀನಿ, ತರಕಾರಿ ಬಾಕ್ಸ್ ಇರುತ್ತೆ ಅಲ್ಲಿ ಇಟ್ಟಿರ್ತೀನಿ. ಅಲ್ಲೇ ಸಾಮಾನುಗಳು ಜಾಸ್ತಿ ಇಡೋದು ನಾನು, ಯಾಕಂದರೆ ನಾನು ಮಗಳ ಮನೆಗೂ ಹೋಗ್ತಾ ಇರ್ತೀನಲ್ವ, ಮಗಳ ಮನೆಗೆ ಅಣ್ಣನ ಮನೆಗೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಸುಮ್ಮನೆ ಹಾಳಾಗತ್ತೆ ಅಂತ ಬೇಗ ಹುಳ ಬರೋ ಅಂಥದ್ದು ಏನು ಮಾಡ್ತೀನಿ, ಇದರಲ್ಲಿ ಇಡ್ತೀನಿ. ಆಮೇಲೆ ರವೆನ ತಂದು ಏನು ಮಾಡ್ತೀನಿ, ಅರ್ಧ ಒಂದು ಕೆ ಜಿ ರವೆ ತರ್ತೀನಲ್ಲ ರವೆ ರೊಟ್ಟಿಗೆ ಅಂತೇಳಿ, ಅರ್ಧ ಕೆ ಜಿನ ಹುರಿದಿಟ್ಬಿಡ್ತೀನಿ ನಾನು. ಇನ್ನು ಅರ್ಧ ಕೆ ಜಿನ ಹಾಗೆ ಇಡ್ತೀನಿ. ಆ ರೊಟ್ಟಿಗೆ ಹುರಿದ್ರೆ ರೊಟ್ಟಿ ಮಾಡೋಕ್ಕಾಗಲ್ಲ, ಹಾಗಾಗಿ ಅರ್ಧ ರೊಟ್ಟಿಗೆ ಅರ್ಧ ಉಪ್ಪಿಟ್ಟಿಗೆ ಅಂತ ಬಳಸ್ಕೊಳ್ತೀನಿ. ಉಪ್ಪಿಟ್ಟು ಇಲ್ಲ ನನ್ನ ಮೊಮ್ಮಗಳು ಬಂದರೆ ಕೇಸರಿ ಭಾತ್ ಮಾಡಿಕೊಡು ಬೇಬಿ ಅಂತಾಳೆ, ಅದಕ್ಕೋಸ್ಕರ ಏನು ಮಾಡ್ತೀನಿ, ಅರ್ಧ ಹುರಿದ್ಬಿಟ್ಟಿರ್ತೀನಿ, ಅರ್ಧ ಹಾಗೆ ಇಡ್ತೀನಿ. ಇಷ್ಟು ನಾನು ತರೋದು ಸಾಮಾನು. ನಾನು ನನ್ನ ಅಕ್ಷರ ಹೇಗಿದೆ ಅಂತ ತೋರಿಸ್ತೀನಿ, ಬೈಕೊಂಬಾರ್ದು, ನನಗೆ ಅರ್ಥ ಆದಂಗೆ ನಾನು ಬರ್ದಿರೋದು ತೋರಿಸ್ತೀನಿ, ಬೈಕೊಂಬಾರ್ದು.
ಈ ಥರ ಬರೆದಿಟ್ಕೊಂಡಿದ್ದೆ, ನನಗೆ ಅರ್ಥ ಆಗೋ ಥರ. ನನ್ನ ಅಕ್ಷರ ಚೆನ್ನಾಗಿದೆಯಾ ಏನು ಅಂತ ಹೇಳಿ ನೋಡಿ, ಇಷ್ಟು ಬರೆದಿಟ್ಕೊಂಡಿದ್ದೀನಿ. ಇನ್ನೇನಾದರೂ ಬಿಟ್ಟಿದ್ದೀನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ನೋಡಿದ್ರಲ್ಲ ನಾನು ಬರ್ದಿರೋದು ಹೇಗಿದೆ, ಚೆನ್ನಾಗಿದೆಯಾ, ಅರ್ಥ ಆಯಿತಾ? ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.